ಗ್ರಾಮಸ್ಥರ ಗಮನಕ್ಕೆ ಬಾರದೆ ಬಾರ್ ಮಾಡಿದ ಕಾರಣಕ್ಕೆ ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ ಗ್ರಾಮಸ್ಥರು. ಆನೇಕಲ್ ತಾಲೂಕಿನ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಬಾರ್ ಬಂದ್ ಮಾಡುವಂತೆ ಇಂದು ನೂರಾರು ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದರು. ಕರ್ನಾಟಕದ ಗಡಿ ಭಾಗವಾದ ಮೆಣಸಿಗನಹಳ್ಳಿಯಿಂದ ಉಚ್ಚನಹಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯ ನಿರ್ಜನ ಪ್ರದೇಶದಲ್ಲಿ ಬಾರ್ ನಿರ್ಮಾಣವಾಗಿರುವುದು ಮಹಿಳೆಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗಾಗಿ ಇಂದು ಮಹಿಳೆಯರು ಬಾರ್ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಿ ಅಬಕಾರಿ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಚೈತ್ರಾ ಬಾಬು ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿ ಬಾರ್ ಮಾಲೀಕರ ವಿರುದ್ಧ ಕಿಡಿಕಾರಿದರು. ಈ ಬಗ್ಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚೈತ್ರಾ ಬಾಬು, ಬಾರ್ ನಿರ್ಮಾಣ ಮಾಡಲು ಮೊದಲಿನಿಂದಲೂ ನಮ್ಮ ಗ್ರಾಮಸ್ಥರ ವಿರೋಧವಿದೆ. ರಾತ್ರಿ ವೇಳೆಯಲ್ಲಿ ಈ ರಸ್ತೆಯಲ್ಲಿ ಓಡಾಡಲು ಭಯಪಡುವ ವಾತಾವರಣ ನಿರ್ಮಾಣವಾಗಿದೆ. ಕುಡುಕರ ಸಮಸ್ಯೆಯಿಂದ ಮಹಿಳೆಯರಿಗೆ ಭಾರಿ ತೊಂದರೆ ಉಂಟಾಗುತ್ತಿದ್ದು, ಕೂಡಲೇ ಇಲ್ಲಿ ನಿರ್ಮಾಣವಾಗಿರುವ ಬಾರ್ ಬಂದ್ ಮಾಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಬಂದ ಅಬಕಾರಿ ಇಲಾಖೆಯ ಅಧಿಕಾರಿಗಳನ್ನು ಸಹ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ಅಬಕಾರಿ ಇಲಾಖೆಯಿಂದ ಪರವಾನಗಿ ನೀಡುವ ಸಮಯದಲ್ಲಿ ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ನೀಡಿಲ್ಲ ಎಂದು ದೂರಿದರು.
ಗ್ರಾಮ ಪಂಚಾಯತಿ ಮೆಣಸಿನಹಳ್ಳಿಯಲ್ಲಿ ಏನು ಬಾರ್ ಓಪನ್ ಮಾಡಿದಾರೋ, ಪಿ ಡಿ ಒ ಅಧ್ಯಕ್ಷರಿಗೂ ಗೊತ್ತಿಲ್ದಿರ, ಸಾಮಾನ್ಯ ಸಭೆಯಲ್ಲೂ ಮೀಟಿಂಗ್ ಇಲ್ದಿರ ಲೈಸೆನ್ಸ್ ಕೊಟ್ಟಿದ್ದಾರೆ. ಅವ್ರು ಏನು ಡಿಸೆಂಬರ್ ಏಳನೇ ತಾರೀಕು ಲೈಸೆನ್ಸ್ ಕೊಟ್ಟಿದ್ದಾರೋ, ನಾನು ಹದಿನಾಲ್ಕನೇ ತಾರೀಕು ಹೋಗಿ ಲೈಸೆನ್ಸ್ ಕೊಡಬೇಡಿ ಅಂತ ನಾನು ಅವಾಯ್ಡ್ ಮಾಡಿದ್ದೀನಿ. ಆವಾಗಲೂ ಸಮೇತ ಅವ್ರು ಲೈಸೆನ್ಸ್ ಕೊಟ್ಟು ಡಿ ಸಿ ಹತ್ರ ಹೋಗಿ ಅಪ್ಲಿಕೇಶನ್ ತೆಗೆದು ಎಲ್ಲ ಮಾಡಿದ್ದಾರೆ. ನಾವು ಮೊನ್ನೆ ಊರಲ್ಲಿ ಹೆಣ್ಮಕ್ಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಪೋರ್ಟಿಂಗ್ ನನ್ನ ಜನಗಳು, ಯಾಕಂದರೆ ಜನಪ್ರತಿನಿಧಿಯಾಗಿ ನಾನು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವ್ರ ಸೌಕರ್ಯ ನೋಡಬೇಕಾಗಿ ನಾನು ಇವತ್ತು ಪ್ರತಿಭಟನೆ ಮಾಡಿ ಆ ಬಾರ್ ನಿಲ್ಲಿಸ್ಬೇಕು, ಮುಕ್ತ ಬಾರ್ ಪಂಚಾಯತಿ ಆಗಬೇಕು, ಹಳ್ಳಿ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹೇಳ್ತಾ ನಮ್ಮ ಹೆಣ್ಮಕ್ಳಿಗೆ ಉಳಿಸಿ ಅಂತ ಹೇಳಕ್ಕೆ ಇಷ್ಟಪಟ್ಟು.
ಅಲ್ಲ ಮೇಡಮ್, ಈಗ ಬಾರು ಓಪನ್ ಆಗಿದೆ, ನೀವು ಸಹ ಮಾಜಿ ಅಧ್ಯಕ್ಷ ಆದಂತಾರಲ್ಲ, ನಿಮ್ಮ ಗಮನಕ್ಕೆ ಬಂದಿಲ್ವಾ ಅದು?
ಹಾಂ, ಇಲ್ಲ ಮೇ ಸರ್, ನಮ್ಮ ಪಂಚಾಯತಿಯಲ್ಲಿ ಪಿ ಡಿ ಒ ನಾನು ಮೀಟಿಂಗಲ್ಲಿ ಇಟ್ಟಿದ್ದೆ. ನಾನು ಅಧ್ಯಕ್ಷ ಅಧ್ಯಕ್ಷರಾಗಿದ್ದಾಗೆ ಮೀಟಿಂಗಲ್ಲಿ ಇಟ್ಟಿದ್ದೆ. ಆಗ ಏನು ಹೇಳಿದ್ರು, ಪಿ ಡಿ ಒ ಚಂದ್ರಪ್ಪ ಅವರಿದ್ದರು, ಅವರು ಮೀಟಿಂಗಲ್ಲಿ ಪಾಸ್ ಮಾಡೋಕ್ಕಾಗಲ್ಲಮ್ಮ, ಏನು ಅಂಗಡಿ ಕಟ್ತಾ ಇದ್ದಾರೋ, ಮಳಿಗೆ ಕಟ್ತಾ ಇದ್ದಾರೋ, ಹೋಟ್ಲ್ ಕಟ್ತಾ ಇದ್ದಾರೋ, ಲೈಸೆನ್ಸ್ಗೆ ಬಂದಾಗ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳಿದರು. ಆಮೇಲೆ ನಾವು ರಾಜೀನಾಮೆ ಕೊಟ್ಮೇಲೆ ಬೇರೆ ಅಧ್ಯಕ್ಷರಾಗಿದ್ದರು, ಅವರು ವಿಚಾರ ತಿಳಿಸಿತ್ತು, ಅವರು ಏನು ಮಾತಾಡಲಿಲ್ಲ. ಈಗೇನು ಎಕ್ಸಸ್ ಪ್ರೆಸಿಡೆಂಟ್ ಲೀವ್ ಆದರೂ ಈ ಗ್ಯಾಪಲ್ಲಿ ಪಿ ಡಿ ಒ ಒಪ್ಪಿಗೆ ತಗೊಂಡು ಅವ್ರದ್ದೇ ಇನ್ಚಾರ್ಜ್ ತಗೊಂಡು ಮಾಡಿದ್ದಾರೆ.
ಪಿ ಡಿ ಒಗೆ ಮಾಹಿತಿ ಕೊಟ್ಟಿದ್ರೆ ನೀವು ಪ್ರತಿಭಟನೆ ಮಾಡ್ತಿದ್ದೀರಿ, ಹಿಂಗೆ ಬಾರ್ ಮುಚ್ಚಬೇಕು ಅಂತ?
ಹಾಂ, ನಿನ್ನ ಮೂರು ದಿವಸದಿಂದ, ವಾರ ದಿವಸದಿಂದ ಹೇಳ್ತಾನೆ ಇದ್ದೀನಿ, ಬನ್ನಿ ಸರ್, ವಾರ ಆಗಿದೆ, ಬಾರ್ ಓಪನ್ ಮಾಡಿ, ಕ್ಲೋಸ್ ಮಾಡಿ ಬನ್ನಿರಿ, ಲೈಸೆನ್ಸ್ ಓಪನ್ ಮಾಡಿ ಅಂತ ಹೇಳ್ತಾನೆ ಇದ್ದೀವಿ. ಅವ್ರೇನು ಕಿವಿಗೆ ಹಾಕೊಂಡಿಲ್ಲ. ಅದೇನು ಅವ್ರದ್ದೇ ಆಗಿದೆ ಅನ್ನೋ ಸರ್ವಾಧಿಕಾರ ನನ್ಗೆ ಗೊತ್ತಿಲ್ಲ. ಪಂಚಾಯತಿಯಲ್ಲಿ ಪ್ರತಿನಿಧಿಗಳು ಏನಕ್ಕೆ ಬೇಕು, ಅಧ್ಯಕ್ಷ ಏನಕ್ಕೆ ಬೇಕು, ಸದಸ್ಯರು ಏನಕ್ಕೆ ಬೇಕು ನನ್ಗೆ ಗೊತ್ತಿಲ್ಲ. ಇ ಒ ತಹಸೀಲ್ದಾರ್ ಎಲ್ಲರೂ ಬರ್ಬೇಕು, ಯಾಕಂದ್ರೆ ಅವ್ರು ಎಲ್ಲರೂ ಇನ್ವಾಲ್ವ್ ಆಗಿರೋದ್ರಿಂದ ಪ್ರತಿಯೊಬ್ರು ಇಲ್ಲಿ ಬಂದು ನಾಳೆ ಉತ್ತರ ಕೊಡ್ಬೇಕಾಗಿ ನಾನು ಹೇಳ್
ಅಬಕಾರಿ ಇಲಾಖೆಯವರು ಬಂದಿದ್ರಲ್ಲ, ಏನು ಹೇಳಿದ್ರು ಮೇಡಮ್ ಅವರು?
ಅವ್ರು ಏನು ರೆಸ್ಪಾನ್ಸೇ ಕೊಟ್ಟಿಲ್ಲ. ನಮ್ಮ ಹೆಣ್ಣು ಮಕ್ಳಿಗೆ ಏನು ಏನು ಇದೆ ಅಂತ ಗೊತ್ತಿದೆ ಅವ್ರ ಮೈಂಡಲ್ಲಿ. ಇಲ್ಲ ದುಡ್ಡು ಇಸ್ಕೊಂಡು ಅವ್ರು ಹೊಟ್ಟೆಗೆ ಇಟ್ಕೊಂಡು ಸುಮ್ಮನೆ ಮಾತಾಡ್ತಾ ಇದ್ದಾರೋ, ಇಲ್ಲಾಂದ್ರೆ ಏನು ಏನಕ್ಕೆ ಬಂದ್ರು ಅವ್ರು? ಇವಾಗ ಬರ್ದೇನೆ ಇರ್ಬೋದಾಗಿತ್ತು.
ಯಾರು ಅಬಕಾರಿ ಅಧಿಕಾರಿ ಯಾರು ಬಂದಿದ್ದು?
ಅನುಷಾ ಅಶ್ ಅನುಷಾ ಅಂತೇಳಿ
ಅನುಪ.
ಅವರು ಒಂದು ಹೆಣ್ಮಗುವಾಗಿ ಹೆಣ್ಮಕ್ಳು.
ಅವರು ಒಂದು ಹೆಣ್ಮಗಾಗಿ ಒಂದು ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದೆ ಅಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಕೊಂಡು ಹೋದ್ರು. ಅದೇ ಮೂರು ದಿವಸದಿಂದ ನಾನು ಕಬ್ ಕಳ್ಬಾಳಕ್ ಹೋಗಿದ್ದೆ, ಸಿ ಒ ಮೇಡಮ್ ನೋಡ್ಬೇಕಾಗಿ ನಾನು ಅಲ್ಲಿಗೆ ಹೋಗಿದ್ದೆ. ಅವ್ರು ಸಹ ಹೇಳಿದ್ದಾರೆ ನಾನಂತ ಫಸ್ಟ್ ಏನು ಲೈಸೆನ್ಸ್ ಇದೆ ಅದು ವಾಪಸ್ ಮಾಡಕ್ಕೆ ಹೇಳ್ರಿ ಪಿ ಡಿ ಒಗೆ ಇ ಒಗೆ ಅಂತೇಳಿ. ಇ ಒ ಸರು ಅಲ್ಲೇ ಇದ್ರು.
ಯಾರು ಪಿ ಡಿ ಒ ಮೇಡಮ್ ಏನು ರೆಸ್ಪಾನ್ಸ್ ಮಾಡ್ತಾರೆ ನಿಮಗೆ?
ಇವಾಗ ಶ್ರೀನಿವಾಸ ಅಂತೇಳಿ ಅವ್ರ ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ಅವ್ರು ಅವ್ರದೇ ಸರ್ವಾಧಿಕಾರ ಆಗಿದೆ ಪಂಚಾಯತಿಯಲ್ಲಿ.
ನೀವು ಶಾಸಕರಿಗೆಲ್ಲ ಲೆಟ್ರ್ ಕೊಡ್ಬೋದಾಯ್ತಲ್ಲ ಪಿ ಡಿ ಒ ವಿರುದ್ಧ, ಕೊಟ್ಟಿದ್ದೀರಾ?
ಎಲ್ಲರಿಗೂ ಕೊಟ್ಟಿದ್ದೀವಿ ಸರ್. ಇ ಒ ಕೊಟ್ಟಿದ್ದೀನಿ, ಸದ್ದ ಸಿ ಒ ಕೊಟ್ಟಿದ್ದೀನಿ, ಡಿ ಸಿಗೂ ಅಪ್ಲೈ ಮಾಡಿದ್ದೀನಿ. ಅವ್ರ ಹತ್ರ ಪರ್ಮಿಷನ್ ತಗೊಬಂದಿದ್ದೀನಿ. ಹೋಗ್ಬೇಕಾಗಿತ್ತು ನೋಡಿ. ಈಗ ನೋಡಿ ಈ ಗಲಾಟೆಯಿಂದ ಇನ್ನೂ ಹೋಗೋಕ್ಕಾಗ್ಲಿಲ್ಲ. ಡಿ ಸಿ ಹತ್ರಕ್ಕೆ ಸಹ ಈಗ ಹೋಗ್ಬಿಟ್ಟು ಬರ್ತೀನಿ ಮೇಡಮ್ ಸರ್.
ಈಗ ಲೀಗಲ್ ಆಗಿದ್ರೆ ಬಾರ್ ನಡೆಯೋದಕ್ಕೆ ಬಿಡ್ತೀರಾ?
ಬಿಡಲ್ಲ ಸರ್, ಯಾವುದೇ ಯಾವುದೇ ಕಾರಣಕ್ಕೂ
ಬಾ.
ನಾವು ಮಾತ್ರ ಬಾರ್ ಮಾತ್ರ ಬಿಡಲ್ಲ ಬಿಡಲ್ಲ ಅಷ್ಟೇ.
ಲೀಗಲ್ ಇದ್ರೂ ಪರವಾಗಿಲ್ಲ, ಲೀಗಲ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮಲ್ಲಿ ನಮ್ಮ ಹಳ್ಳಿಯಲ್ಲಿ ಬಾರ್ ಬೇಕಾಗೇ ಇಲ್ಲ.
ನಾವು ಮುಚ್ಚೋದಕ್ಕೆ ಬರ್ಲಿ ಯಾರು ಸಿಗ್ತಾ ಇಲ್ಲ.
ಇದೆ ಪ್ರಾಬ್ಲಮ್ ಮಾತಾಡಿ.
ನಿಮ್ಮ ಹೆಸರು ಮುನಿರತ್ನಮ್ಮ ಅಂತ.
ಹಾಂ.
ನೋಡಿ ಸರ್, ನಮ್ಗಿಲ್ಲಿ ನಮ್ಮ ಯಜಮಾನ್ರು ಫುಲ್ ಕುಡಿ. ನಮಗೆ ದಯವಿಟ್ಟು ನಾವು ಬೇಕಾದಷ್ಟು ಇಪ್ಪತ್ತು ವರ್ಷದಿಂದ ಅನುಭವಿಸ್ಬಿಟ್ಟಿದ್ದೀರಿ. ನಮ್ಮ ಕೈಲಿ ಸಾಧ್ಯವಿಲ್ಲ ಸರ್. ಕುಡ್ದ್ಬಿಟ್ಟು ಬಂದು ಮನೆಗೆ ಗಲಾಟೆ ಮಾಡಿದ್ರೆ ನಮ್ಮ ಕೈಲಿ ಆಯ್ತಾ ಇಲ್ಲ, ಆಯ್ತಾ? ನಾವು ನಾಲ್ಕು ದಿನದಿಂದ ಕಣ್ಣಿಗೆ ನಿದ್ದೆ ಹೋಗ್ತಾ ಇಲ್ಲ. ಆ ಕೆಲಸ ಕೊಡ್ತಾರೆ ಸರ್. ಕೂಲಿ ಮಾಡಕ್ ಬತ್ತ ಬರಕತ್ತ ಇಲ್ಲ ಸರ್ ನಮ್ಮ ಕೈಯಾಗ. ಆ ಕೆಲಸ ಮಾಡ್ತಾರೆ. ನಾವ್ ಏನ್ ಮಾಡ್ಬೇಕಂತ ಇದ್ದೀರಿ ಹೇಳ್ರಿ ಸರ್. ಹ್ಮ್ ಐದನೇ ಮೂರನೇ ತಾರೀಕು ಓಪನ್ ಆಗಿದೆ ಸರ್.
ಎಷ್ಟು ದಿನ ಆಯಿತು ಓಪನ್ ಆಗಿ?
ಹ್ಮ್
ಏನು ಹೇಳ್ತಾರೆ ಅಧಿಕಾರಿಗಳೆಲ್ಲ ಬಂದರು?
ಮತ್ತೆ ಇಲ್ಲಿ ಗಾರ್ಮೆಂಟ್ಸ್ಗೆ
ಅಧಿಕಾರಿಗಳು ಬಂದ್ರು ಅವ್ರು ಏನೋ ಅಲ್ಲಿ ಅರ್ಜಿ ಕೊಡ್ರಿ, ಇಲ್ಲಿ ಅರ್ಜಿ ಕೊಡ್ರಿ ಅಂತ ನಮ್ಗೆ ಅರ್ಜಿ ಕೊಡಕ್ ಆಗ್ಬೇಕಲ್ಲ. ಎಲ್ಲ ಏನೇನೋ ದುಡ್ಡುಗಳೆಲ್ಲ ಇಸ್ಕೊಂಡು ಏನೇನೋ ಮಾಡ್ಕೊಂಡವ್ರೆ.
ಅಲ್ಲ, ಗಾರ್ಮೆಂಟ್ಸ್ಗೆ ಎಷ್ಟು ಜನ ಹೋಗ್ತಾರೆ, ಅವ್ರು ಎಷ್ಟು ಜನ ಬರ್ತಾರೆ?
ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಸರ್. ಯಾರು ಜಾಸ್ತಿ ಜನ ಹೋಗ್ತಾ ಇಲ್ಲ. ಇಲ್ಲಿ ಒಂದ್ ಹತ್ತು ಜನ ಹೋಗ್ತಾರೆ ಮೆಣಸು ಮುಚ್ಚಿನಳ್ಳಿಯಿಂದ. ಹೆಣ್ಮಕ್ಳು ಕಾಲೇಜಿಗೆ ಜಾಸ್ತಿ ಜನ ಹೋಗ್ತಾರೆ. ಅವರು ಹೋಗಕತ್ತ ಇಲ್ಲ, ಬರಕತ್ತ ಇಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಸರ್. ನಾವು ಒತ್ತಾಳ್ದ ಹೊತ್ನಾಗ ನಾವು ಹೋಗ್ಬೇಕು ಬರ್ಬೇಕು. ರಾತ್ರಿ ಏಳು ಗಂಟೆಗೆ ಬಂದ್ರು ಸರ್ ನಾವು.
ಅಂದ್ರೆ ಕುಡುಕರ
ಅಂದರೆ ಕುಡುಕರು ಎಲ್ಲೆಲ್ಲಿಂದನೋ ಬರ್ತಾರೆ ಇಲ್ಲಿ.
ಹೌದು ನೋಡಿ, ಇಲ್ಲೆಲ್ಲ ಇರ್ತಾರೆ ಸರ್. ಈ ಪಾಂತಿ ಫುಲ್ಲು ಇರ್ತಾರೆ. ನಾವ್ ಏನ್ ಮಾಡ್ಬೇಕು ಹೇಳ್ರಿ? ನೋಡ, ಹೊಲಗಳೆಲ್ಲವೇ ಸರ್, ಹೊಲಗಳಾಗೆಲ್ಲ ಇದ್ದವ್ರೆ ಸರ್, ಬಾಟ್ಲ್ಗಳು ಹಾಕೋರು ಸರ್. ನಾವ್ ಹೆಂಗ್ ಓಡಾಡ್ಬೇಕು ಅಂತ ಹೇಳ್ರಿ ಸರ್. ಮನೆ ಇವಾಗ್ನಿಂದ ಮ್ಯಾಲ್ಕೆ ಮನೆ ಇರೋ ಸರ್, ನಾವ್ ಹೆಂಗ್ ಬದುಕೋದು ಹೇಳಿ ಸರ್. ಒಂಟಿ ಸಂಟೆಗೆ ನಾವು ಓಡಾಡಕ್ಕಾಗ್ತಾ ಇಲ್ಲ.
ಈಗ ಏನಾಗ್ಬೇಕಾಗ ನಿಮ್ಗೆ ಏನಾಗ್ಬೇಕೀಗ?
ನಾವೇನ್ ಮಾಡೋದು? ನಮಗ್ ಬಾರ್ ಮುಚ್ಬೇಕು ಸರ್, ನಮ್ಗೇನು ಬೇಕಾಗಿಲ್ಲ ಇಲ್ಲಿ ಅಷ್ಟೇ. ನಮಗ್ ಬಾರ್ ಮುಚ್ಚಬೇಕು, ನಮಗ್ ಬೇಕಾಗಿಲ್ಲ.
ನಿಮ್ಮ ಹೆಸರಕ್ಕ?
ನಮ್ಮ ಹೆಸರು ಮುನಿರತ್ನಮ್ಮ ಅಂತ.
ಹ್ಞೂ.
ಇನ್ನು ಮಹಿಳೆಯರು ಏಕಾಏಕಿ ಬಾರ್ ಮುಂಭಾಗ ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಕೆಲ ಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಬಳಿಕ ಸ್ಥಳಕ್ಕೆ ಬಂದ ಆನೇಕಲ್ ಪೊಲೀಸರ ಜೊತೆಯೂ ಗ್ರಾಮದ ಮಹಿಳೆಯರು ವಾಗ್ವಾದ ನಡೆಸಿದರು. ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮಕ್ಕೆ ಬಾರ್ ಬೇಡ, ಇದರಿಂದ ಕುಡುಕರ ಸಂಖ್ಯೆ ಹೆಚ್ಚಾಗಿ ಗ್ರಾಮದ ಮಹಿಳೆಯರಿಗೆ ಭಾರಿ ತೊಂದರೆಯಾಗುತ್ತಿದೆ. ಈ ನಿಟ್ಟಿನಲ್ಲಿ ಬಾರ್ ಮುಚ್ಚಿಸುವಂತೆ ಪಟ್ಟು ಹಿಡಿದರು. ಕಾನೂನು ಬಾಹಿರವಾಗಿ ಕೆಲವು ನಿಯಮಗಳನ್ನು ಗಾಳಿಗೆ ತೂರಿ ಬಾರ್ ಮಾಲೀಕರು ನೂತನವಾಗಿ ಬಾರ್ ನಿರ್ಮಾಣ ಮಾಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಅಂದ್ಬಿಟ್ಟು
ಹಾಂ, ಏನು ಸಮಸ್ಯೆ ಆಗ್ತಾ ಇದೆ ಬಾರಿಂದ ಇಲ್ಲಿ?
ಏನು ಸಮಸ್ಯೆ ಅಂತಂದರೆ, ಇಲ್ಲಿ ಬಾರ್ ಆದರೆ ಇಲ್ಲಿ ಟ್ವೆಂಟಿ ಫೋರ್ ಅವರು ಸಾಯಂಕಾಲ ಏಳು ಗಂಟೆ ಆಯಿತು ಅಂತಂದರೆ ಕಂಪ್ನಿ ಹುಡುಗರು ಬರ್ತಾರೆ, ಹೆಣ್ಮಕ್ಳು ಈ ಕಡೆ ತಮಿಳ್ನಾಡವರು ಬರ್ತಾರೆ, ಸ್ಕೂಲ್ ಹುಡುಗರೆಲ್ಲ ಬರ್ತಾರೆ. ಬರಬೇಕಾದ್ರೆ ಇಲ್ಲಿ ಕುಡಿದ್ಬಿಟ್ಟು ಹೋಗ್ಬೇಕಾದ್ರೆ ಹೆಣ್ಮಕ್ಳಿಗೆ ಜವಾಬ್ದಾರಿ ಯಾರು?
ಹಾಂ.
ಏನು ಯಾರು ಜವಾಬ್ದಾರಿ ಇಲ್ಲ.
ಹಾಂ.
ಆವಾಗ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಕೇಳೋರಿಲ್ಲ. ಆ ಕಾರಣಕ್ಕಾಗಿ ಬಾರ್ ಇಲ್ಲಿ ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ರೆ ಅವರು ಏನೇನೋ ಹೇಳ್ತಾ ಇದ್ದಾರೆ.
ಹಾಂ, ಏನು ಹೇಳಿದ್ರು?
ಅಧಿಕಾರಿಗಳು ಬಂದು ಅವರು ಅಧಿಕಾರಿಗಳು ಅದಕ್ಕೆ ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ, ಹಂಗೆ ಹೊಂಟೋದ್ರು.
ಹಾಂ.
ಬಂದು ಅದೇನೋ ಇದು ಕೊಡ್ರಿ, ನಾವು ರೆಕಾರ್ಡ್ ಕೊಡ್ತೀರಿ.
ಅಬ್ ಅಬಕಾರಿ ಇಲಾಖೆ ಅಧಿಕಾರಿ.
ಅಬಕಾರಿ ಇಲಾಖೆಯವರು ಅವರು ಅಬ್ಬ ನಮ್ಮದು ಏನೇ ಏನೋ ಡಿಪಾರ್ಟ್ಮೆಂಟವರು ಪೊಲೀಸ್ ಇಲಾಖೆಯವರು ಬಂದು ಅವರು ನಮ್ಮದು ಏನು ಒಬ್ಬ ಇದಿಲ್ಲ, ಇಲ್ಲಿ ಗಲಾಟೆ ಆಗ್ತದೆ ಅಂತ ಹೇಳಿದ್ರು. ಅದು ನಾವು ಬಂದಿದ್ದೀರಿ, ನೀವು ಅವ್ರನ್ನೇ ಅಧಿಕಾರಿಗಳನ್ನ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಮಾತಾಡಿ ಇದು ಮಾಡ್ರಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ಬಿಟ್ಟು ಹೋದ್ರು.
ಪಂಚಾಯತಿಯವರು?
ಪಂಚಾಯತಿಯವರು ಯಾರೂ ಬಂದೇ ಇಲ್ಲ ಇನ್ನು.
ಹಾಂ.
ಪಿ ಡಿ ಅಂತೂ ಹೋಗೇ ಬಿಟ್ಟವ್ರೆ.
ನಿಮ್ಮೂರ ಸದಸ್ಯರುಗಳೆಲ್ಲ ಸಪೋರ್ಟ್ ಮಾಡ್ತಾರ ನಿಮ್ಗೆ? ನಿಮ್ಮೂರಾಗಿರೋ ಸದಸ್ಯರೆಲ್ಲ ಸಪೋರ್ಟ್ ಮಾಡ್ತಾರ?
ನಮ್ಮೂರು ಸದಸ್ಯರು ಮಾ ಸಪೋರ್ಟ್ ಮಾಡೋದಕ್ಕೆ ಎಲ್ಲ ಇಷ್ಟೊಂದು ಸೇರಿ ಇದು ಮಾಡ್ತಾರೆ.
ಅಲ್ಲ, ಎನ್ ಒ ಸಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ, ಏನು ಅಂತ?
ಎನ್ ಒ ಸಿ ಕೊಟ್ಟಿರೋದು ಯಾರ ಗಮನಕ್ಕೂ ಬಂದಿಲ್ಲ.
ಹಾಂ,
ಯಾರೋ ಪಂಚಾಯತಿ ಪಿ ಡಿ ಸ್ಪಾಟ್ ಮಾಜರ್ ಮಾಡವ್ರೆ ಅಂತಾರೆ.
ಯಾರ್ದು ಗಮನಕ್ಕೂ ಬಂದಿಲ್ಲ, ಯಾರು ಕೊಟ್ಟೂ ಇಲ್ಲ.
ಆ ಮಾಜರ್ ಕಾಪಿ ಕೊಡು ಅಂತಂದ್ರೆ ಯಾರೂ ಕೊಡ್ತಾ ಇಲ್ಲ. ಅದೇ ಆರ್ ಟಿಗೇನೋ ಹಾಕಿ ಇದು ಮಾಡ್ರಿ, ನಾವು ಕೊಡ್ತೀರಿ ಅಂತೇಳಿ ಹೇಳ್ತಾವ್ರೆ. ಆರ್ ಟಿಗೆ ಹಾಕಿ ಕೊಡ್ತೀನಿ ಅಂತಂದಾಗ ಇವರು ಇವತ್ತು ನಾವು ಕೊಟ್ಟರೆ ಅವ್ರು ಇನ್ನೂ ಒಂದು ಆವಾಗ ಏನು ಮಾಡ್ತಾರೆ, ಅಲ್ಲಿ ಏನು ಬೇಕು ಅಲ್ಲಿ ಸಮಥಿಂಗ್ ಸಮಥಿಂಗ್ ಆಗಿ ಏನೇನೋ ಮಾಡಿ ನಮ್ಗೆ ಕರೆಕ್ಟಾಗಿ ಮಾಜರ್ ಕೊಡ್ತಾರೆ.
ಈಗ ಏನಾಗಬೇಕು ನಿಮ್ಗೆ? ಏನಾಗಬೇಕಣ್ಣ?
ಏನು ಮಾಜರ್ ಏನಾಗಬೇಕಾದ್ರೆ ನೀವು ಇನ್ನೂ ಬಾರ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ನಮಗಿಲ್ಲಿ ಏನು ಇಲ್ದಿರ ಮಾಡಿ ಮಾಡಿಕೊಡು.
ಓಕೆ.
ಬಳಿಕ ಸ್ಥಳಕ್ಕೆ ಬಂದ ಬಾರ್ ಮಾಲೀಕರು ಗ್ರಾಮಸ್ಥರ ಜೊತೆ ಮಾತುಕತೆ ನಡೆಸಿದರು. ಅಬಕಾರಿ ಇಲಾಖೆಯಿಂದ ಅಧಿಕೃತವಾಗಿ ಪರವಾನಗಿ ಪಡೆದು ನೂತನವಾಗಿ ಬಾರ್ ನಿರ್ಮಾಣ ಮಾಡಲಾಗಿದೆ. ಗ್ರಾಮಸ್ಥರಿಗೆ ಇದರಿಂದ ತೊಂದರೆ ಉಂಟಾದಲ್ಲಿ ನಾವು ಯಾವುದೇ ಕಾರಣಕ್ಕೂ ಬಾರ್ ತೆರೆಯುವುದಿಲ್ಲ. ಗ್ರಾಮದ ಮುಖಂಡರು ಯಾವುದೇ ಸಲಹೆ ಸೂಚನೆ ನೀಡಿದ್ದಲ್ಲಿ ನಾವು ಪಾಲಿಸಲು ಸಿದ್ಧರಿದ್ದೇವೆ ಎಂದು ತಿಳಿಸಿದರು.
ಯಾಕೆ ನೀವು ಮೊದಲೇ ಇದ್ರ ಬಗ್ಗೆ ಎಲ್ಲ ಇದು ಮಾಡಿಲ್ವಾ ಇಲ್ಲಿ ಅಂತ?
ನಾವು ಪಂಚಾಯಿತಿಯಲ್ಲಿ ಎನ್ ಒ ಸಿ ಕೇಳಿದ್ದೀವಿ, ಎಕ್ಸೈಸ್ ರೂಲ್ಸ್ ಪ್ರಕಾರ ಲೈಸೆನ್ಸ್ ತೊಗೊಂಡಿದ್ದೀವಿ, ನಡೆಸ್ತಾ ಇದ್ದೀವಿ. ಕೆಲವು ನ್ಯೂನತೆಗಳು ಅಧಿಕಾರಿ ಇವರು ಯಾರೋ ಊರು ಜನಗಳು ಮಾತಾಡ್ತಾ ಇದ್ದಾರೆ. ಅದ್ರ ವಿಚಾರವಾಗಿ ನಾನು ಅವ್ರಿಗೆ ನನ್ನ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಈಗ ಊರಿನವ್ರು ಏನಾದರೂ ಊರಿನವ್ರು ಏನಾದರೂ ಇಲ್ಲಿ ವಿರೋಧ ಜಾಸ್ತಿ ಇದೆ, ತೊಂದರೆ ಆಗುತ್ತೆ ಅನ್ನಂಗಿದ್ರೆ ನನಗಂಥ ಬಾರ್ ಬೇಕಾಗಿಲ್ಲ, ಇಲ್ಲ ಒಂದು ಅವಕಾಶ ಕೊಡ್ತೀವಿ, ತೊಂದರೆ ಆದಾಗ ನೀವು ಶಿಫ್ಟ್ ಮಾಡ್ಕೊಂಡು ಹೋಗಿ ಅಂದರೆ ನಾನು ಶಿಫ್ಟ್ ಮಾಡ್ಕೊಂಡು ಹೋಗ್ತೀನಿ.
ನಾನು ಊರು ಜನಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ.
ಅಲ್ಲ, ಈಗ ಸಾಕಷ್ಟು
ನಾನು ಲೀಗಲ್ ಆಗಿ ನೀಟಾಗಿ ಎಕ್ಸೈಸ್ ಮುಖಾಂತರ ಲೈಸೆನ್ಸ್ ತಗೊಂಡು ಇಟ್ಕೊಂಡಿದ್ದೀನಿ.
ಲೀಗಲ್ ಆಗಿದೆ. ಬಟ್ ಇಲ್ಲಿ ಊರವ್ರು ಕೆಲವರು ಊರವ್ರು ಹೇಳ್ತಾ ಇರೋದು ಆ ಪಿ ಡಿ ಒ ಕಡೆಯಿಂದ ನಮ್ಮ ಊರವ್ರಿಗೆ ಯಾರು ಸದಸ್ಯರಿಗೆ ಮಾಹಿತಿ ಇಲ್ಲ, ಪಿ ಡಿ ಒ ಕಡೆಯಿಂದ ಬೇಕಾಬಿಟ್ಟಿ ಮಾಡಿಸ್ಕೊಂಡಿರೋದು ಅಂತ ಹೇಳ್ತಾರೆ.
ಇಲೀಗಲ್ ಆಗಿದೆ ಇಲ್ಲ, ಪಿ ಡಿ ಒದಿಂದ ಲೆಟ್ರು ತೊಗೊಂಡಿದ್ದೀನಿ, ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ಟಿದ್ದೀನಿ, ಆಮೇಲೆ ಕರೆಂಟು ತೊಗೊಂಡಿದ್ದೀನಿ. ಆಮೇಲೆ ನಾನು ಮೂರು ನಾಲ್ಕು ತಿಂಗಳಿಂದ ಈ ಬಿಲ್ಡಿಂಗ್ ಕಟ್ಟಿರೋದು. ಇಲ್ಲಿ ಯಾವುದೂ ಸೀಕ್ರೆಟ್ ಇಲ್ಲ, ಎಲ್ಲ ಓಪನ್ ಆಗಿ ಬಾರಂತನೇ ಮಾಡಿರೋದು, ಎಲ್ಲ ಲೀಗಲಾಗೇ ಇದೆ.
ಎಲ್ಲ ಲೀಗಲ್ ಆಗಿದೆಯಾ ಅಂತ, ಯಾವುದು ಫೇಕ್ ಡಾಕ್ಯುಮೆಂಟ್?
ಇಲ್ಲ, ಫೇಕ್ ಇದ್ದರೆ ನಾನು ಮುಚ್ಚಿಬಿಡ್ತಾರೆ, ಅದು ನಾವೇನು ಮಾಡೋಕ್ಕಾಗಲ್ಲ, ನಮಗೆ ಕ್ರೈಮ್ ಆಗ್ತದೆ, ನಮ್ಮನ್ನು ಜೈಲು ಕಳಿಸ್ತಾರೆ ಫೇಕ್ ಇದ್ದರೆ.
ಅಬಕಾರಿ ಇಲಾಖೆಯವ್ರು ಭೇಟಿ ಕೊಟ್ಟಿದ್ರ ಇಲ್ಲಿಗೆ?
ಹಾಂ, ಭೇಟಿ ಕೊಟ್ಟು ಇನ್ಸ್ಪೆಕ್ಷನ್ ಮಾಡಿ ಡಿ ಸಿ ಅವ್ರು ಕೊಟ್ಟಿದ್ದಾರೆ, ಅವ್ರು ರೆಕಾರ್ಡ್ಸ್ ಪರಿಶೀಲನೆ ಮಾಡಿದ್ದಾರೆ, ಕೊಟ್ಟಿದ್ದಾರೆ.
ಏನೇನು ಏನು ಹೇಳಿದ್ರು ಅವರು ಅಬಕಾರಿ ಅಬಕಾರಿ ಇಲಾಖೆಯವರು?
ಹೌದು, ಪಂಚಾಯತಿ ಕೊಟ್ಟಿರೋದು ಲೀಗಲ್ಲೇ, ಬೇಕಾದ್ರೆ ವೆರಿಫಿಕೇಷನ್ ಮಾಡಿ ನೀವು.
ಪಂಚಾಯತಿಯಲ್ಲಿ ಕೊಟ್ಟಿರೋದು ಇಲ್ಲಿಗಲ್ಲು ಅಂತವ್ರೆ.
ಈ
ನೇಮ್ ಚೇಂಜ್ ಇದೆ ಅಂತ ಹೇಳಿದ್ರೆ ಚಂದ್ರ ವಜ್ರಪ್ಪ ಅಂತ ಎಕ್ಸ್ಟ್ರಾ ಇದೆ ಅಂತ.
ಹಾಂ, ಅದು ಒಂದು ಮಿಸ್ಟೇಕ್ ಆಗಿತ್ತು, ಮತ್ತೆ ಅದನ್ನು ಚೇಂಜ್ ನಾವೇ ಹೇಳಿದ್ವಿ.
ಆ ಡೇಟು ಸಹ ಡೇಟು ಸಹ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅದನ್ನ ಇಪ್ಪತ್ನಾಲ್ಕು ಮಾಡಿದ್ದಾರೆ.
ಹಾಂ, ಅದು ಮಾಡೋವಾಗ ನಮ್ಮ ಹುಡುಗರು ಬೈ ಡೇಟ್ ಮಿಸ್ಟೇಕ್ ಮಾಡಿದ್ದಾರೆ, ಬಟ್ ಅದು ಇಲ್ಲಿಗಲ್ ಅಲ್ಲ, ಅದು ವೈಲೇಷನ್ ಅಷ್ಟೇ. ಅದು ಸರಿಪಡಿಸಿದ್ದೀವಿ, ಅದು ಸರಿಪಡಿಸಿದ್ದೀವಿ.
ಡಾಕ್ಯುಮೆಂಟಲ್ಲಿ ಡಾಕ್ಯುಮೆಂಟಲ್ಲಿ ಇದೆ.
ಅಲ್ಲ, ಈಗ ಖಾಸಗಿ ರಸ್ತೆ, ಖಾಸಗಿ ಜಮೀನುಗಳಲ್ಲಿ ರಸ್ತೆ ಮಾಡಿರೋದು, ಅದನ್ನ ಅವರು ಕ್ಲೀನ್ ಮಾಡಿಸಿದ್ರೆ ಎಲ್ಲೋಗ್ತೀರಿ ನೀವು?
ಹಾಂ, ನಾವು ಹೇಳೋದು ಇಷ್ಟೇ, ರಸ್ತೆ ಇದೆ ಅಂತ ಮಾಡಿದ್ದೀವಿ. ರಸ್ತೆ ಕ್ಲೋಸ್ರೆ ನಾವೇನು ಮಾಡೋಕ್ಕಾಗಲ್ಲ, ಜನಗಳು ಏನು ಮಾಡೋಕ್ಕಾಗಲ್ಲ. ರಸ್ತೆ ಇದ್ದರೆ ಜನ ಬರ್ತಾರೆ, ಇಲ್ಲಾಂದ್ರೆ ಇಲ್ಲ. ನಾವು ಆಟೋಮೆಟಿಕ್ ವ್ಯಾಪಾರ ಆದರೆ ವ್ಯಾಪಾರ ಮಾಡ್ತೀವಿ, ವ್ಯಾಪಾರ ಶಿಫ್ಟ್ ಮಾಡ್ಕೊಂಡು ಹೋಗ್ತೀವಿ. ಹಂಗೆ ರಸ್ತೆ ಇದ್ದರೆ ಜನ ಬರ್ತಾರೆ, ಇಲ್ಲ ಬರೋದಿಲ್ಲ.
ಒಟ್ಟಿನಲ್ಲಿ ಮದ್ಯಪಾನ ವಿರುದ್ಧ ಗ್ರಾಮದ ಮಹಿಳೆಯರು ಇಂದು ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ನಡೆಸಿದ ಸಾಂಘಿಕ ಹೋರಾಟಕ್ಕೆ ಫಲ ಸಿಕ್ಕಿದೆ. ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೈತ್ರಬಾಬು, ಮಾಜಿ ಅಧ್ಯಕ್ಷ ರಘು, ಬಾಬು, ಮೂರ್ತಿ, ನಾರಾಯಣಪ್ಪ, ಮುನೇಗೌಡ, ಚೂಡೇಶ್, ರಮೇಶ್, ಸಂಪಂಗಿ, ಗ್ರಾಮದಲ್ಲಿ ಇರುವ ಐದು ಶ್ರೀಶಕ್ತಿ ಸಂಘಗಳ ಪದಾಧಿಕಾರಿಗಳಾದ ಶೋಭಾ, ರತ್ನಮ್ಮ, ಪುಷ್ಪ, ಭಾರತಿ, ನಾಗರತ್ನ, ಸುಧಾ, ಪ್ರಭಾವತಿ, ಮಂಜುಳಾ, ನಿರ್ಮಲಾ ಹಾಗೂ ತಮಿಳುನಾಡು ಗಡಿ ಭಾಗದ ಉಚ್ಚನಹಳ್ಳಿ ಗ್ರಾಮದ ರಾಜಮ್ಮ, ಮಂಜುಳಾ, ರಾಧಾ, ಬೇಬಿ ಹಾಗೂ ಇನ್ನು ಇತರರು ನೂರಾರು ಜನರು ಭಾಗವಹಿಸಿದ್ದರು.